ನಮಸ್ಕಾರ ಸ್ನೇಹಿತರೆ, ಮೇಲ್ಕೋಟೆಗೆ ಆಲ್ರೆಡಿ ರೀಚ್ ಆದ್ವಿ. ನೋಡ್ಬೋದು, ಇವಾಗ ನಾವು ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಬೆಟ್ಟದಲ್ಲಿದೆ. ಸೊ ನಾವು ಅರ್ಧ ಬೆಟ್ಟ ನಮ್ಮ ವೆಹಿಕಲ್ ತಗೊಂಡು ಹೋದ್ವಿ. ಅಲ್ಲಿಂದ ಜಸ್ಟ್ ಇನ್ನೇನು ಅರ್ಧ ಬೆಟ್ಟ ಇದೆ, ಅದು ಸ್ಟೆಪ್ಸಲ್ಲಿ ಹತ್ಕೊಂಡ್ವಿ. ನೀವು ಬೇಕಾದರೆ ಕೆಳಗಡೆಯಿಂದನೇ ಪಾರ್ಕ್ ಮಾಡಿಕೊಂಡು ನಡ್ಕೊಂಡು ಬರ್ಬೋದು, ಸ್ಟೆಪ್ಸ್ ಇದೆ. ಇಲ್ಲ ಆಗಲ್ಲ ಅಂತಂದರೆ ಅರ್ಧ ಬೆಟ್ಟಕ್ಕೆ ಕಾರ್ ತಗೊಂಡು ಬಂದುಬಿಟ್ಟು ನೀವು ಅಲ್ಲಿಂದ ಸ್ಟೆಪ್ಸ್ ಹತ್ಕೋಬೋದು. ಇದು ನೋಡ್ಬೋದು, ಮೇಲ್ಕೋಟೆ ಊರು ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಮತ್ತು ಮಿಡ್ಲಲ್ಲಿ ಕಲ್ಯಾಣಿ ನೋಡ್ಬೋದು ನೀವು, ಪುಷ್ಕರಣಿ ತುಂಬಾ ಚೆನ್ನಾಗಿದೆ. ತುಂಬಾ ದೊಡ್ಡದಾಗಿದೆ ಇದು, ಬಟ್ ಚಿಕ್ಕದಾಗಿ ಕಾಣ್ತಾ ಇದೆ, ಯಾಕಂದರೆ ನಾವು ಬೆಟ್ಟದ ಮೇಲೆ ಇದ್ದೀವಿ ಮತ್ತು ಗಿಡಗಳೆಲ್ಲ ಅಡ್ಡ ಬಂದಿರೋದ್ರಿಂದ ಅದು ಚಿಕ್ಕದಾಗಿ ಕಾಣ್ತಾ ಇದೆ. ಬಟ್ ಅದು ಸು ತುಂಬಾ ಚೆನ್ನಾಗಿದೆ, ತೋರಿಸ್ತೀವಿ ನಾವು. ನೋಡ್ಬೋದು, ಇಲ್ಲೇ ನನ್ನ ಫ್ರೆಂಡು ಶಶಿ ಅಂತ, ನಾನು ಮತ್ತು ನಮ್ಮ ಫ್ರೆಂಡ್ ಹೋಗಿದ್ವಿ. ಇದು ಹಳೆ ಬಾವಿ ಇತ್ತು ಬೆಟ್ಟದ ದಾರಿಯಲ್ಲಿ ಹೋಗ್ತಾ ಇದ್ದಾಗ. ನಾವು ಚಪ್ಪಲಿ ಹಾಕ್ಕೊಂಡು ಬಂದಿರೋದ್ರಿಂದ ಮತ್ತೆ ನಾವು ವಾಪಸ್ಸು ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಕೇಳ್ದ ಅಲ್ಲೇ ಇಡೋಣ ಏನಂತ, ಬಟ್ ನಾನೇ ಬೇಡ, ಸುಮ್ಮನೆ ಯಾಕೆ ಇಲ್ಲೇ ಹತ್ರದಲ್ಲೇ ಕಾರ್ ಪಾರ್ಕ್ ಮಾಡೋದ್ರ ಮಾಡಿರೋದ್ರಿಂದ ಅಲ್ಲೇ ಇಟ್ಟು ಬರೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ವಿ ವಾಪಸ್ಸು. ಜನ ಅಂತೂ ಯಾರೂ ಇರಲಿಲ್ಲ, ಸ್ಯಾಟರ್ಡೆ ಹೋಗಿದ್ವಿ, ಆದರೂ ತುಂಬ ರಶ್ ಕಮ್ಮಿ ಇತ್ತು. ನೀವೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಸ್ಯಾಟರ್ಡೆ ಹೋಗಿ, ಸಂಡೇ ಹೋದರೆ ಸ್ವಲ್ಪ ರಶ್ ಜಾಸ್ತಿ ಇರ್ಬೋದು. ಸೊ ಅದಕ್ಕೋಸ್ಕರ ಸ್ಯಾಟರ್ಡೆ ಪ್ರಿಫರ್ ಮಾಡಿ, ತುಂಬಾ ಖಾಲಿ ಇರುತ್ತೆ, ನಿಮಗೆ ಆರಾಮಾಗಿ ಪಾರ್ಕಿಂಗ್ ಎಲ್ಲ ಜಾಗ ತುಂಬ ಸಿಗುತ್ತೆ. ಇವಾಗ ನೋಡ್ಬೋದು, ನಾವು ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಒಂದು ಒನ್ ಫಿಫ್ಟಿ ಸ್ಟೆಪ್ಸ್ ಅಷ್ಟೇ ಇರೋದು. ಮತ್ತು ಬೆಟ್ಟ ಅಂತ ಸ್ಟೀಪ್ ಏನಿಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಇವಾಗ ನಾವು ಆಲ್ಮೋಸ್ಟ್ ಒಂದು ಬೆಟ್ಟದ ಹತ್ರ, ಅಂದರೆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿಂದ ನೋಡ್ಬೋದು, ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ, ಹಂಗೆ ಸ್ವಲ್ಪ ವೀಡಿಯೋ ಮಾಡಿದ್ವಿ. ಇಲ್ಲಿಂದ ಜಸ್ಟ್ ಒಂದು ಹತ್ತು ಸ್ಟೆಪ್ಸು, ಒಂದು ಹತ್ತು ಇಪ್ಪತ್ತು ಸ್ಟೆಪ್ಸ್ ಇರ್ಬೋದು ಅಷ್ಟೇ ಬೆಟ್ಟ. ಅಲ್ಲಿ ನೋಡ್ಬೋದು ಮೇಲೆ ದೇವಸ್ಥಾನನೂ ಕಾಣ್ತಾ ಇದೆ. ಒಂದು ಇಪ್ಪತ್ತ್ಮೂರು ಸ್ಟೆಪ್ಸ್ ಏರಿದ್ರೆ ಬಂದ್ಬಿಡುತ್ತೆ. ಸೊ ಇದು ನೋಡ್ಬೋದು ನೀವು, ಆಲ್ಮೋಸ್ಟ್ ರೀಚ್ ಆದ್ವಿ ನಾವು. ಸುತ್ತಮುತ್ತ ನೋಡ್ಬೋದು, ಎಲ್ಲ ಕಡೆ ಹಳ್ಳಿಗಳೆಲ್ಲ ಕಾಣ್ತಾ ಇದ್ದಾವೆ. ಇದು ಮೇಲ್ಕೋಟೆ ಅಲ್ಲ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳು. ತುಂಬಾ ಚೆನ್ನಾಗಿತ್ತು, ಗ್ರೀನರಿ ಅಂತೂ ಸಖತ್ತಾಗಿತ್ತು. ಯಾಕಂದರೆ ಅಲ್ಲಿನ ನೀರ ನೀರಾವರಿ ತುಂಬಾ ಚೆನ್ನಾಗಿದೆ. ಈ ಕಡೆ ರೈಟಲ್ಲಿ ಕಾಣ್ತಿರೋದು ಮೇಲ್ಕೋಟೆ, ಅಲ್ಲಿ ಟವರ್ ಇದೆ. ಸೊ ವೆದರ್ ಅಂತೂ ತುಂಬಾ ಕೋಲ್ಡಾಗಿತ್ತು ನಿನ್ನೆ.
ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಎಲ್ಲನೂ. ಮತ್ತು ಬಿಸಿಲು ಅಷ್ಟಿರಲಿಲ್ಲ. ಸೊ ತುಂಬ ತಣ್ಣ ತಣ್ಣನೆ ಗಾಳಿ ಬರ್ತಾಯಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಇದೆಲ್ಲ ಕಾಣ್ತಾ ಇರೋದು ಮೇಲುಕೋಟೆ. ಮೇಲುಕೋಟೆ ಅಂತೂ ಸೂಪರಾಗಿದೆ. ಇವಾಗ ನೋಡ್ಬೋದು, ನಾವು ಆಲ್ಮೋಸ್ಟ್ ಮೇಲೆ ಹೋಗ್ಬಿಟ್ಟು ಮಾಡಿದ್ದು ವಿಡಿಯೋ. ಮಿಡ್ಲಲ್ಲಿ ನೋಡ್ಬೋದು ಪುಷ್ಕರಣಿ ಯಾವ ಥರ ಕಾಣ್ತಾ ಇದೆ ಅಂತಂದ್ಬಿಟ್ಟು. ಊರಂತೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಇನ್ನೊಂದು ಸರಿ ಹೋಗಬೇಕು, ಯಾಕಂದರೆ ನಮಗೆ ಎಲ್ಲ ಪ್ಲೇಸಸ್ಗಳು ಕವರ್ ಮಾಡೋಕ್ಕಾಗಿಲ್ಲ. ಇವಾಗ ನೋಡ್ಬೋದು, ಇದು ದೇವಸ್ಥಾನದ ಗೋಪುರ. ಇಲ್ಲಿಂದ ಒಳಗಡೆ ಹೋದರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು. ಬಟ್ ಆ ಟೈಮು ಮೂರು ಗಂಟೆ ಆಗಿರೋದ್ರಿಂದ ದೇವಸ್ಥಾನ ಬಾಗಿಲು ಹಾಕ್ಬಿಟ್ಟಿದ್ರು. ಮಧ್ಯಾಹ್ನ ಆಗಿರೋದ್ರಿಂದ ದೇವ್ರ ದರ್ಶನ ಆಗ ಆಗಲಿಲ್ಲ ನಮಗೆ. ಮತ್ತು ಐದುವರೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು, ಬಟ್ ಟೈಮ್ ಇರಲಿಲ್ಲ, ವಾಪಸ್ ಬಂದ್ವಿ. ಅಲ್ಲೇ ಬೆಟ್ಟದಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಟೈಮ್ ಪಾಸ್ ಮಾಡಿಬಿಟ್ಟು ನಾವು ಅಲ್ಲಿಂದ ಸ್ವಲ್ಪ ಫೋಟೋ ತಗೊಂಡು ಪುಷ್ಕರಣಿಗೆ ಬಂದ್ವಿ. ಪುಷ್ಕರಣಿ ಅಂತೂ ಸೂಪರಾಗಿತ್ತು, ನೋಡ್ಬೋದು. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಫೋಟೋಶೂಟು ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಮಾಡಿಸ್ತಾಯಿದ್ರು. ಕ್ಲೀನ್ ಅಂತೂ ಏನೋ ಇತ್ತು, ಬಟ್ ಅಲ್ಲಿ ಕೆಳಗಡೆ ಸ್ಟೆಪ್ಸಲ್ಲಿ ಸ್ವಲ್ಪ ಕುಂಕುಮ, ಅರಿಶಿಣ, ತೆಂಗು ಅದೆಲ್ಲ ಏನೇನೋ ಬಿಸಾಕಿದ್ರು. ಆದರೂ ಅಲ್ಲಿಂದ ಕರ್ಮಚಾರಿಗಳು ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮತ್ತು ನಾವು ಇನ್ನೂ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಅದರಿಂದ ನಾವು ನೆಕ್ಸ್ಟ್ ಟೈಮ್ ನೋಡೋಣ ಅಂತಂದ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ಸುಬ್ಬಣ್ಣ ಮೆಸ್ಸಲ್ಲಿ ಪೊಂಗಲ್, ಬೆಲ್ಲದ ಪೊಂಗಲ್ಲು ಮತ್ತು ಪುಳಿಯೋಗರೆ ಟೇಸ್ಟ್ ಮಾಡಿಬಿಟ್ಟು ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೆಂಗಳೂರು ಕಡೆ ಹೊರಟ್ವಿ. Thank you for watching.